ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸೌದೆ ತಗೊಂಡ್ರೆ ಮಾತ್ರ ಹೆಣ ಸುಡಲು ಸ್ಪಾಟ್. ಬೆಂಗಳೂರಿನ ಸ್ಮಶಾನದಲ್ಲೂ ಬ್ರೋಕರ್ಗಳ ಹಾವಳಿ. ಸ್ಮಶಾನಗಳನ್ನ ಚಿರಶಾಂತಿ ಸ್ಥಳ ಅಂತ ಕರೀತಾರೆ. ಇಂತಹ ಜಾಗಗಳಲ್ಲೂ ಬ್ರೋಕರ್ಗಳ ಹಾವಳಿ ಹೆಚ್ಚಾಗ್ತಿದೆ. ಸ್ಮಶಾನದಲ್ಲಿ ಹೆಣ ಸುಡಬೇಕು ಅಂದ್ರೆ ಸೌದೆಗೆ 6,000 ರು ಕೊಡಬೇಕು. ಹೌದು, ನಗರದ ಚಾಮರಾಜಪೇಟೆಯ ಟಿಆರ್ ಮಿಲ್ ಚಿತಗಾರದಲ್ಲಿ ಈಗಲೂ ಸೌದೆ ಬಳಸಿ ಹೆಣಗಳನ್ನ ಸುಡಲಾಗ್ತದೆ. ಈ ರುದ್ರಭೂಮಿಯಲ್ಲಿ ವಿದ್ಯುತ್ ಚಿತಗಾರ ನಿರ್ಮಾಣಕ್ಕೆ ಪ್ರಸ್ತಾವ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಸದ್ಯ ಸೌದೆಗಳ ಮೂಲಕವೇ ಹೆಣ ಸುಡಲಾಗ್ತದೆ. ಈ ಸ್ಮಶಾನದಲ್ಲಿ ಹೆಣ ಸುಡಬೇಕಾದ್ರೆ ಸೌದೆಗಾಗಿ 6,000 ರು ಕೊಡ್ಲೇಬೇಕು. ಸೌದೆ ತೆಗೆದುಕೊಂಡ್ರೆ ಮಾತ್ರ ಮೃತದೇಹ ಸುಡಲು ಸ್ಪಾಟ್ ಕೊಡ್ತಾರೆ. ಸೌದೆ ಬ್ರೋಕರ್ಗಳ ಕಾರುಬಾರು ವಿಪರೀತ ಹೆಚ್ಚಾಗಿದ್ದು, ಇವರು ಸ್ಪಾಟ್ಗಳನ್ನ ಮೂವರು ಸೌದೆ ಮಂಡಿಯವರನ್ನ ಹಂಚಿಕೊಂಡಿದ್ದಾರೆ. ಇವರ ಬಳಿ ಸೌದೆ ಖರೀದಿಸಿದ್ರೆ ಮಾತ್ರ ಜನರಿಗೆ ಸ್ಪಾಟ್ ಸಿಗುತ್ತದೆ. ಸೌದೆ ಬೇಡ ಅಂದ್ರೆ ಇಲ್ಲಿ ಸುಡಲು ಅವಕಾಶವಿಲ್ಲ. ಬ್ರೋಕರ್ಗಳೇ ಈ ಶಾಕಿಂಗ್ ವಿಚಾರವನ್ನ ತಿಳಿಸಿದ್ದಾರೆ.